ಕಾಶಿನಾಥ್ ಅವರು ಒಳ್ಳೆ ಜೆಂಟ್ಲ್ಮೆನ್ ಅವರು.
ಹ್ಞೂ
ಅವ್ರಿಗೆ ಯಾವುದು ಹ್ಯಾಬಿಟ್ ಇರಲಿಲ್ಲ. ಅವರು ನಂದು ಫ್ರೆಂಡ್ಶಿಪ್ಪು ಭಾಳ ಚೆನ್ನಾಗಿತ್ತು. ಸುನಾಮಿ ಆದರೆ ಬಂದು ಒಂದು ಸರಿ ಹಿಂದಕ್ಕೆ ಹೋಗುತ್ತೆ, ಇದು ಹಿಂಗೆ ತಳ್ಕೊಂಡು ಹೋಗ್ತಾ ಇರುತ್ತೆ.
ಇದು ಹೋಗ್ತಾನೆ ಇರ್ತದೆ,
ಸರ್, ಅವ್ರ ಬಗ್ಗೆ ನಾವು ಏನು ಮಾತಾಡೋಕ್ಕಾಗಲ್ಲ. ಅವರು ಒಳ್ಳೆ ಡೈರೆಕ್ಟ್ರು, ಅವ್ರನ್ನ ಯುಟಿಲೈಸ್ ಮಾಡ್ಕೊಳ್ತಾ ಇಲ್ಲ. ತುಂಬ ಜನ ರೆಕಮೆಂಡ್ ಮಾಡಿದ ಆ್ಯಕ್ಟ್ರ್ ಅವರೆಲ್ಲ ಇದ್ದಾರೆ, ಹೇಳ್ತಾರೆ ಅದನ್ನು ಮಾಡಿದ್ರೆ ಹಿಂಗೆ ಮಾಡ್ತಾರೆ, ಇದನ್ನು ಮಾಡ್ತಾರೆ, ಹಿಂಗೆ ಮಾಡ್ತಾರೆ ಅಂತ. ನಾವು ಒಂದು ಸಿನಿಮಾದಲ್ಲಿ ಮಾಡಿದ್ರೆ ಬೇರೆ, ನಾವು ಐನೂರು ಆರುನೂರು ಸಿನಿಮಾ ಮಾಡಿದ್ದೀವಿ ನಾವು. ಅವರು ಮೋಸ್ಟ್ಲಿ ನನಗೇನೋ ಡೌಟು ನೆಕ್ಸ್ಟು ಅವ್ರಿಗೆ ಸಿನಿಮಾ ಇಂಡಸ್ಟ್ರಿ ಅಂದರೆ ಅವ್ರು ಹೋಟ್ಲು ಬಿಸ್ನೆಸ್ ಅದು ಇದು ಬೇರೆ ಕಡೆ ಇಂಡಸ್ಟ್ರಿಗೆ ಅವರು ಸಿನಿಮಾದಲ್ಲಿ ಏನು ಬರೋಲ್ಲ, ಇಷ್ಟು ಕಾ ಹೋಯ್ತು ಅಂತೇಳಿ ಅವ್ರಿಗೆ ಗೊತ್ತಾಗ್ಬಿಟ್ಟಿದೆ, ತಿಂದಾಕ್ಬಿಡ್ತಾರೆ ಅಂತ ಗೊತ್ತಾಯ್ತು.
ಏನು ಮಾಡೋದು? ಹೌದು,
ಈಗ ನಮ್ಗೆ ಯಾರನ್ನ ನಾವು ಕೇಳೋದು ಹೋಗಿ ಹೇಳಿ?
ಕನ್ನಡದಲ್ಲಿ ಕಂಟೆಂಟ್ ಸಿನಿಮಾ ಬರ್ತಾ ಇಲ್ಲ ಅಂತ ಹೇಳ್ತೀರಾ?
ಹ್ಞೂ
ಕಂಟೆಂಟು ಬರ್ತಾ ಇದೆ ಅಂತ ಹೇಳ್ತೀರಾ, ಬರ್ತಾ ಇಲ್ಲ ಅಂತ?
ನೋಡಿ, ಡಬ್ಬಿಂಗ್ ಪಿಕ್ಚರು ರೀಮೇಕ್ ಮಾಡ್ತಾರೆ, ಅದು ಮಾಡ್ತಾರೆ, ಎಲ್ಲ ಮಾಡ್ತಾರೆ, ಎಲ್ಲ ಹಿಟ್ಟಾಗುತ್ತಂತೇನಿಲ್ಲ. ಎಲ್ಲೋ ಒಂದು ವರ್ಷದಲ್ಲಿ ಒಂದು ಆಗ್ಬೋದು, ಹೇಳೋಕ್ಕಾಗಲ್ಲ. ಯಾವುದೇ ಇಂಡಸ್ಟ್ರಿ, ನಾನು ಕೆಲವು ಸಿನಿಮಾ ಹೇಳಿದ್ನಲ್ಲ, ತೊಗೊಂಡಿದ್ದೀವಿ, ಮಾಡಿದ್ದೀವಿ, ಎಲ್ಲ ಥರ ನೋಡಿದ್ದೀವಿ ನಾವು. ಈ ಇಂಡಸ್ಟ್ರಿಯಲ್ಲಿ ಇಂಥದ್ದು ದುಡ್ಡು ಬರುತ್ತೆ, ಇಂಥದ್ದು ಇದು ಬರುತ್ತೆ ಅಂತೇಳಿ ಯಾರು ಇದ್ರ ಬ್ರಹ್ಮ ಬಂದರೂ ಬರದೆ ಹೇಳೋಕ್ಕಾಗಲ್ಲ, ಆಗೋದಿಲ್ಲ.
ಆಗೋದಿಲ್ಲ.
ಅದು ನಿಮಗೆ ಏನೋ ನಿಮ್ಮ ಲಕ್ಕಲ್ಲಿ ಒಂದು ಸಿನಿಮಾ ಹೋಗ್ಬೋದು, ಒಂದು ಅಥವಾ ಎರಡು ಹೋಗ್ಬೋದು. ಹೋಗಿದೆ ಅಂತ ಹೇಳಿ ನೀವು ಮತ್ತೆ ಕೂತ್ಕೋಬೇಕು. ಕೆಲವರು ಒಂದು ಸಿನಿಮಾ ಎರಡು ಸಿನಿಮಾ ಮಾಡ್ತಾರೆ, ಮಾಡಿಬಿಟ್ಟು ಹೋದರೆ ಮತ್ತೆ ಬರೋದಿಲ್ಲ ಅವರು, ಬೇಡ ಅಂತಾರೆ. ಎಷ್ಟಂತ ಕಳ್ಕೊತೀರ ನೀವು ಅಲ್ವಾ?
ಕರೆಕ್ಟು.
ದುಡ್ಡಿದ್ರೆ ಕೈ ಚಾಚ್ಬಿಟ್ಟು ಹೋಗ್ಬೋದು, ಆ ಇದೊಂದು ಬರುತ್ತೆ, ಇದೊಂದು ಮಾಡಿ ನೋಡೋಣ ಅಂತ. ಬೇಡ ಅಂತ ಕೂತಿರ್ತೀವಿ, ನಮಗೆ ಟೆಂಪ್ಟೇಷನ್ ಆ ಥರ ಬರುತ್ತೆ. ಓ ಈ ಸಿನಿಮಾ ಹೋಗ್ಬೋದು ಅಂತ ತಕ್ಷಣ ಎಲ್ಲರೂ ಮಾಡಿ ಒಂದು ನೋಡೋಣ, ಹಾಕೊಂಡು ನೋಡೋಣ, ಒಂದು ವಾರದಲ್ಲಿ ದುಡ್ಡು ಬರ್ಬೋದು ಅಂತ ಸುಮ್ಮನೆ ಇರೋಲ್ಲ ನಾವು.
ಎಷ್ಟು ಕಳ್ಕೊಂಡಿದ್ದೇವಲ್ಲ ಎಲ್ಲಾದರೂ ಅದು ರಿಕವರಿ.
ಓ ಇದೊಂದು ಈ ಪಿಕ್ಚರ್ ಹೋಗ್ಬೋದು ಅಂತ, ಹಾಯ್ ಸಾಂಗ್ಗಳೆಲ್ಲ ಹಿಟ್ಟಾಗಿದೆ ಅಲ್ಲ, ಅಡ್ವರ್ಟೈಸ್ ಎಲ್ಲ ಜೋರಾಗಿದೆ, ಈ ಪಿಕ್ಚರ್ ಹೋಗ್ಬೋದು ಅಂತ ಗೆಸ್ ಮಾಡಿ ಹೋಗ್ತೀವಿ, ಹೋಗ್ಬಿಡುತ್ತೆ ಸಿನಿಮಾ.
ಹಾಂ, ಒಂದು ರೀತಿಯ ಜೂಜ್ ಅಲ್ವ ಇದು?
ಜೂಜು ಜೂಜಾದರೆ ಒಂದು ಒಂದು ಜೂಜಿಗೆ ಒಂದು ಯಾವ್ದಾದ್ರು ಈ ಕುದುರೆ ಈ ಸರಿ ಬರಲಿಲ್ಲ ಅಂದರೆ ಆ ಇದು ಬರುತ್ತೆ, ಇಲ್ಲ ಇಸ್ಪೀಟಲ್ಲಿ ಒಂದು ಐದು ಆಟ ಆಡುವಾಗ ಒಂದು ಆಟದಲ್ಲಾದರೂ ಬರುತ್ತೆ.
ಲಿಮಿಟೇಷನ್ ಇದೆ,
ಇಲ್ಲಿ ಐದು ಆಟ ಅಲ್ಲ, ಏನು ಆಡಿದ್ರೂ ಬರೋದಿಲ್ಲ.
ಇಲ್ಲಿ ಬರುವುದಂತೂ ಇಲ್ಲ, ಹೋಗು
ಇಲ್ಲ, ನನ್ನ ಪ್ರಾಯ ಎಕ್ಸ್ಪೀರಿಯನ್ಸ್ ಪ್ರಕಾರ ನಲ್ವತ್ತ್ಮೂರು ವರ್ಷದಲ್ಲಿ ಬರೋದಂತೂ ಇಲ್ಲ. ಇಲ್ಲಿ ಹೋಗದೆ
ಹೋಗುದೆ.
ಅದು ಸುನಾಮಿ ಥರ ಹೋಗ್ತದೆ,
ಹ್ಞೂ ಸುನಾಮಿ ಆದರೆ ಬಂದು ಒಂದು ಸರಿ ಹಿಂದಕ್ಕೆ ಹೋಗುತ್ತೆ, ಇದು ಹಿಂಗೆ ತಳ್ಕೊಂಡು ಹೋಗ್ತಾ ಇರುತ್ತೆ.
ಇದು ಹೋಗ್ತಾನೆ ಇರ್ತದೆ.
ಸುನಾಮಿ ಬೇರೆ, ಇದಕ್ಕೆ ಅದಕ್ಕೆ ಕಂಪೇರ್ ಮಾಡಬೇಡಿ. ಸುನಾಮಿ ಅರ್ಥನೇ ಬೇರೆ, ಇದು ಅರ್ಥನೇ ಬೇರೆ. ಇಲ್ಲಿ ದುಡ್ಡು ಹಾಕಿದ್ದು ಏನು ಬರೋದಿಲ್ಲ, ಸುಮ್ಮನೆ ಕೊಚ್ಕೊಳ್ಳೋದಷ್ಟೇ. ನಂದು ಐವತ್ತು ಕೋಟಿ ಬಿಸ್ನೆಸ್ ಆಗಿದೆ, ನೂರು ಕೋಟಿ ಆಗಿದೆ, ಇನ್ನೂರು ಕೋಟಿ ನೂರು ಕೋಟಿ ಆಗೋದಕ್ಕೆ ಕರ್ನಾಟಕದಲ್ಲಿ ರೀಸೆಂಟಾಗಿ ಯಾರೋ ಹೇಳ್ತಾಯಿದ್ರು, ದೊಡ್ಡ ಸಿನಿಮಾ ಅವ್ರದ್ದು ನಾನೇ ಮಾಡಿದ್ದೆ, ಒಂದು ಏರಿಯಾ ತೊಗೊಂಡಿದ್ದೆ, ನನ್ನ ದುಡ್ಡು ರಿಕವರ್ ಆಗಿಲ್ಲ, ಪಿಕ್ಚರ್ ರಿಲೀಸ್ ಆಗಲಿಲ್ಲ, ನಿಂತೋಯ್ತು, ಸ್ಟೇ ಆಯಿತು, ಫೈನಾನ್ಷಿಯಲ್ ಇದಾಯಿತು. ಕೊನೆಗೆ ಅವರೇ ಕಲಾವಿದರನ್ನೇ ಅದರಲ್ಲಿ ಇಂಥ ಒಂದು ಆ್ಯಕ್ಟ್ರೇ ಅವರೇ ದುಡ್ಡು ಹಾಕಿ ಕಳ್ಕೊಂಡ್ರು ಲಾಸ್ಟ್ ಮೂಮೆಂಟಲ್ಲಿ ದುಡ್ಡು ಹಾಕಿ. ನಿಮಗೂ ಗೊತ್ತಿರುತ್ತೆ ಇಂಡಸ್ಟ್ರಿನಲ್ಲಿ, ಅವ್ರ ಕೈಯಿಂದನೇ ಒಂದು ಹದಿನೈದು ಹನ್ನೆರಡು ಹದಿನೈದು ಕೋಟಿ ಕಳ್ಕೊಂಡ್ರು ಅವರು ಹೀರೋ. ಪ್ರೊಡ್ಯೂಸರ್ ಸಿನಿಮಾ ಫೈನಾನ್ಸ್ ತೊಗೊಂಬಿಟ್ಟಿದ್ರು, ಆಗಲಿಲ್ಲ. ಒಂದು ದಿವಸ ದಸರಾ ಟೈಮ್ ಒಳ್ಳೆ ರಜಾ ಅದು, ಒಂದು ದಿನ ಎರಡು ದಿನ ಆದಮೇಲೆ ಸಿನಿಮಾ ಆಚೆ ಬಂತು. ಅಲ್ಲಿಗೆ ಎಲ್ಲಿ ಬರುತ್ತೆ ಎಲ್ಲ, ಹೋಗ್ತು, ಫ್ಲಾಪ್ ಆಯಿತು. ಪ್ರೊಡ್ಯೂಸರ್ ಸೇಫ್ ಆಗಿರ್ತರು, ಫೈನಾನ್ಸರು ಅವರು ಯಾರು ಕೊಟ್ಟಿರ್ತಾರೆ ಅವರು ಕಷ್ಟ. ಅವ್ರ ಪ್ರೆಸ್ಟೇಜ್ ಇಶ್ಯೂಗೆ ಆ್ಯಕ್ಟ್ರುಗಳು ಕೆಲವು ಸರಿ ಅವರೇ ದುಡ್ಡು ಕೊಟ್ಬಿಟ್ಟು ಪ್ರೊಡ್ಯೂಸರ್ಗೆ ರಿಲೀಸ್ ಮಾಡೋಕ್ಕೆ ಹೋಗ್ತಾರೆ. ಎಷ್ಟೋ ಜನ ಇದ್ದಾರೆ, ಕಳ್ಕೊಂಡಿದ್ದಾರೆ ಹೀರೋಗಳು. ಹೀರೋಯಿನ್ಗಳು ಕೊಟ್ಟಿರೋದು ಇದೆ, ಸಿನಿಮಾ ಆಚೆ ಬರಲಿ ಅಂತೇಳಿ ಕಂಪ್ಲೀಟಾಗಿ ಒಂದು ಬಂದರೆ ಏನು ನಮಗೊಂದು ನಾಲ್ಕು ಚಾನ್ಸ್ ಸಿಗ್ತದೆ ಅಂತೇಳಿ ಹಾಲಿವುಡ್ಗೆ ಹೋಗ್ಬೋದು, ಇದಕ್ಕೆ ಬಾಲಿವುಡ್ಗೆ ಹೋಗ್ಬೋದು ಅಂತೇಳಿ ಲೆಕ್ಕ ಹಾಕ್ಕೊಂಡಿರ್ತಾರೆ ಅದರ್ ಲ್ಯಾಂಗ್ವೇಜ್. ಸಿನಿಮಾನೇ ಬರಲಿಲ್ಲ ಅಂದರೆ ಆಯಮ್ಮ ಹೀರೋಯಿನ್ ಎಲ್ಲಾಗೋದು ಮೇಲೆ ಬರೋದಕ್ಕೆ. ಅವರು ಕೆಲವ್ರು ದುಡ್ಡು ಎಲ್ಲಿಂದ ತಂದು ಕೊಟ್ಟಿರ್ತಾರೆ ಪ್ರೊಡ್ಯೂಸರ್, ಕೆಲವು ಕೆಲವು ಕೊಡಲ್ಲ ಅಂತ ಏನೂ ಇಲ್ಲ ಪ್ರೊಡ್ಯೂಸರು ಎಲ್ಲ. ಕೆಲವು ಪ್ರೊಡ್ಯೂಸರ್ಸ್ ಈ ದುಡ್ಡು ಇಸ್ಕೊಂಡು ಪಾರ್ಟ್ನರಲ್ಲೆಲ್ಲ ಮಾಡ್ತಾರೆ, ಮಾಡಲ್ಲ ಅಂತೇನಿಲ್ಲ. ಕಷ್ಟ ಇದೆ ಸಿನಿಮಾ ಇಂಡಸ್ಟ್ರಿನಲ್ಲಿ ಅಂತೇಳಿದರೆ ದುಡ್ಡು ಬರೋದು ಬರೋದಿಲ್ಲ. ನನ್ನ ಕ ಒಂದು ಇದು ಎಕ್ಸ್ಪೀರಿಯನ್ಸಲ್ಲಿ ಹೇಳೋದಾದರೆ, ಯಾರೇ ಸಿನಿಮಾ ಇಂಡಸ್ಟ್ರಿಗೆ ಬರೋದ್ರೆ ನಮ್ಮದು ಅಲ್ಲ ಅನ್ನೋ ದುಡ್ಡು ಕೊಳಿತಾ ಇದೆ, ಒಂದು ಮಾಡೋಣ ಅಂತೇಳಿ ಬಂದರೆ ಮಾಡ್ಬೋದು.
ಈಗ ಮೊನ್ನೆ ಒಡಿಶಾದಲ್ಲಿ ಒಬ್ಬರು ಸಿಕ್ತಲ್ಲ ಕಾಳು ದುಡ್ಡು, ಆ ಥರ ದುಡ್ಡಿದ್ರೆ
ಆ ಥರ ಏನಾರು ಇದ್ದರೆ ಆ ಥರ ನಾವು ಒಂದು ಬೇಕಾದ್ರೆ ನೂರು ಸಿನಿಮಾ ಮಾಡ್ಬೋದು. ಯಾರೋ ಒಂದು ರಾಜಕೀಯ ವ್ಯಕ್ತಿ ದುಡ್ಡು ಸಿಕ್ಕಿತ್ತು ಆ ಥರ ಅವ್ರು ಕೊಟ್ಟರೆ ನಮಗೆ ಸಿನಿಮಾದವ್ರಿಗೆ. ರಾಜಕೀಯದವ್ರು ಎಷ್ಟು ಜನ ಸಿನಿಮಾ ಹಾಕ್ಬಿಟ್ಟು ಎಷ್ಟು ಜನ ದುಡ್ಡು ತೊಗೊಂಡಿದ್ದಾರೆ ಗೊತ್ತಿಲ್ವಾ? ದುಡ್ಡು ಬಂದಿದ್ಯಾ ಕೇಳಿ, ಪ್ರೊಡ್ಯೂಸ್ ಮಾಡಿದ್ದಾರೆ ಸುಮಾರು ಜನ ನಮ್ಮ ಕರ್ನಾಟಕದಲ್ಲಿ ಎಷ್ಟು ಜನ ಅಷ್ಟೇ.
ಬಹುಶಃ ಬ್ಲ್ಯಾಕ್ ಆ್ಯಂಡ್ ವೈಟ್ ಮಾಡಿಕೊಂಡಿರ್ಬೋದು.
ಸುಮ್ಮನೆ ಮಾಡ್ಬೇಕಷ್ಟೆ, ಏನೋ ಬ್ಲ್ಯಾಕ್ ಕಳೀಬೇಕು, ಒಂದು ಹೆಸರು ರಾಜಕೀಯಕ್ಕೆ ನಿಲ್ಲಬೇಕು, ಬ್ಯಾನರ್ ಹಾಕ್ಕೊಂಡು ನಾನು ನಿರ್ಮಾಪಕ ಅದು ಇದು ಅಂತ ಹಾಕೋ ಓಟಿಗೆ ನಿಲ್ಲ, ಎಲೆಕ್ಷನ್ ನಿಲ್ಲಬೇಕು ಅಂಥವರೆಲ್ಲ ಮಾಡ್ತಾರೆ ಎಲ್ಲ ಇದ್ದಾರೆ.
ಹ್ಞೂ ನೀವು ಪ್ರಥಮವಾಗಿ ಕಾಶಿನಾಥ್ ಅವರು ನೋಡದದ್ದು ನೋಡಿದ ಅನುಭವ ಏನು?
ಕಾಶಿನಾಥ್ ಅವರು ಒಳ್ಳೆ ಜೆಂಟ್ಲ್ಮೆನ್ ಅವರು.
ಹ್ಞೂ
ಅವ್ರಿಗೆ ಯಾವುದು ಹ್ಯಾಬಿಟ್ ಇರಲಿಲ್ಲ. ಅವರು ನಂದು ಫ್ರೆಂಡ್ಶಿಪ್ಪು ಭಾಳ ಚೆನ್ನಾಗಿತ್ತು. ನಾವು ಎಲ್ಲೇ ಊರಿಗೆ ಹೋಗ್ಬೇಕಂದ್ರೆ ಅವ್ರು ನನ್ನ ಒಟ್ಟಿಗೆ ಬರ್ತಾಯಿದ್ರು, ಬೇರೆಯವ್ರ ಒಟ್ಟಿಗೆ ನನಗೆ ಗೊತ್ತಿಲ್ಲ. ನಾನು ಅವ್ರ ಸಿನಿಮಾ ಮಾಡಿದೆ, ಅವರು ನನಗೂ ನಾನು ನಮ್ಗೆ ಎಲ್ಲೇ ಊರಿಗೆ ಹೋದರೆ ಇದ್ದರೆ ನನ್ನ ಕರ್ಕೊಂಡೋಗೋರು ಅವರು. ನಾನು ಅವ್ರ ಒಟ್ಟಿಗೆ ಹೋಗ್ತಾಯಿದ್ದೆ. ಅವ್ರ ಫ್ಯಾಮಿಲಿ ಎಲ್ಲ ನನ್ನ ಹತ್ರ ಚೆನ್ನಾಗೇ ಇದ್ರು. ಅವರು ಕಷ್ಟದಲ್ಲಿ ಬಂದವರು, ಅಣ್ಣ ತಮ್ಮಂದರು ಅವರೆಲ್ಲ ತುಂಬ ಕಷ್ಟ ಬಿದ್ದು ಎಲ್ಲ ಬಂದವರು.
ಹೌದು, ಪೈಸೆ ಪೈಸೆ ಸೇರಿಸಿ ಬದುಕನ್ನು ಕಂಡವರು.
ಹೌದು ಹೌದು. ಅವ್ರು ಕೆಲವು ಘಟನೆಗಳು ನಡೆದಿದ್ದು, ಅವರು ಅಜ್ಜಿ ಎಲ್ಲ ತಂದೆ ತಾಯಿಯವರೆಲ್ಲ ನೋಡಿರಲಿಲ್ಲ ಅವರು. ನಾನು ಹುಡುಕಿ ಹೋಗಿ ನನ್ನ ಹತ್ರ ಕೆಲವು ದಾಖಲೆಗಳಿದೆ, ಅವ್ರಿಗೂ ಕೊಟ್ಟಿಲ್ಲ, ನನ್ನ ಹತ್ರ ಇದೆ, ನಿಮ್ಗೆ ಬೇಕಾದ್ರೆ ಕೊಡ್ತೀನಿ.
ಹ್ಞೂ
ಫೋಟೋ ಯಾರಿಗೂ ಕೊಟ್ಟಿಲ್ಲ ನಾನು, ಚಾನಲ್ ಅವ್ರಿಗೆ ಇವ್ರಿಗಾಗಲಿ ಸುಮಾರು ಜನ ಬಂದು ಕೇಳು. ನಾನು ಆವಾಗಿನ ಕಾಲದಲ್ಲಿ ನಮಗೆ ಮೊಬೈಲಲ್ಲಿ ಅದೆಲ್ಲ ಇದಿರಲಿಲ್ಲ, ಯಾವುದೋ ಫೋಟೋ ಹೊಡೆದಿದ್ದು ಅವ್ರದ್ದೆಲ್ಲ ಇಟ್ಕೊಂಡಿದ್ದೀನಿ ನಾನು ಅವ್ರದ್ದು.
ಅವ್ರ ವ್ಯಕ್ತಿತ್ವ ಹೇಗೆ?
ಬಿಟ್ಟು ವ್ಯಕ್ತಿತ್ವ ಭಾಳ ಒಳ್ಳೆಯದೇ. ಬಟ್ ಅವರು ನನಗೆ ತುಂಬ ಸರ್ ಇದರಲ್ಲಿ ಬರಲಿಲ್ಲ ಅಂದಾಗ ಇನ್ನೊಂದು ಏರಿಯಾ ಬರ್ಕೊಟ್ಟಿದ್ದಾರೆ, ಎಷ್ಟೋ ಕೊಡ್ರಿ ಏನೋ ಮಾಡಿ ಅಂತ ಕೊಟ್ಟಿದ್ದಾರೆ, ಸಿನಿಮಾ ಕೊಟ್ಟಿದ್ದಾರೆ. ಅವ್ರದ್ದು ನಮ್ಮದು ಚೆನ್ನಾಗೇ ಇತ್ತು. ಏನೇ ಆದ್ರೂ ಸಿನಿಮಾ ಬಗ್ಗೆ ಅವ್ರು ಕರಿತಾಯಿದ್ರು. ರಾತ್ರಿ ಹನ್ನೆರಡು ಒಂದು ಗಂಟೆವರೆಗೂ ನಾವು ಇದಾಗ್ತದೆ. ನಾನು upendra ನನಗೆ ಸ್ನೇಹಿತರಾಗೋದಕ್ಕೆ ಅವ್ರ ಮನೆಯಲ್ಲಿ ಅವ್ರು upendra ಅವ್ರು ಬರ್ತಾಯಿದ್ರು, ಮನೋರು, ಸುಬ್ರಹ್ಮಣ್ಯ ಅಂತ ಇದ್ದರು ಕೆಲವರು, ಮೂರ್ನಾಲ್ಕು ಜನ, ಸುನೀಲ್ ಕುಮಾರ್ ದೇಸಾಯಿ ಅವರು, ಇವರೆಲ್ಲ ಕಾಶಿನಾಥ್ ಮನೆಯಲ್ಲಿ ಬರ್ತಾಯಿದ್ರು. ನಾವು ಆ ಟೈಮ್ನಲ್ಲಿ ಪ್ರೊಡಕ್ಷನ್ ಅವರ ಬೇಷಕ್ಕೆಲ್ಲ ಮಾಡುವಾಗ ನಾವು ಅಲ್ಲಿ ಸಿಗ್ತಾಯಿದ್ರು.
ಸುನೀಲ್ ಕುಮಾರ್ ದೇಸಾಯಿ ಅವರನ್ನ ಬಗ್ಗೆ ಏನು ಹೇಳ್ತೀರಿ?
ಸರ್ ಅವ್ರ ಬಗ್ಗೆ ನಾವೇನು ಮಾತಾಡೋಕ್ಕಾಗಲ್ಲ, ಅವರು ಒಳ್ಳೆ ಡೈರೆಕ್ಟ್ರು, ಅವ್ರನ್ನ ಯುಟಿಲೈಸ್ ಮಾಡ್ಕೊಳ್ತಾ ಇಲ್ಲ. ಬಟ್ ಯುಟಿಲೈಸ್ ಅವರು ಮಾಡ್ಕೊಳ್ತಾ ಇಲ್ಲ, ಇವರು ಮಾಡ್ಕೊಳ್ತಾ ಇಲ್ಲ. ಅವರು ಇಂಡಸ್ಟ್ರಿನಲ್ಲಿ ಕರೆಕ್ಟಾಗಿದ್ದರೆ ಅವ್ರಿಗೂ ತುಂಬ ಒಳ್ಳೊಳ್ಳೆ ಸಿನಿಮಾ ಪ್ರೊಡ್ಯೂಸರ್ಸು ಸಿಕ್ಕಿದ್ರು, ಅವು ಹೋಗಲಿಲ್ಲ ಅವ್ರಿಗೆ. ಏನಾಗುತ್ತೆ ಇಲ್ಲಿ ಇಂಡಸ್ಟ್ರಿನಲ್ಲಿ ಒಳ್ಳೆ ಡೈರೆಕ್ಟ್ರು ಸಿನಿಮಾ ಕೊಟ್ಟು ಹೋಗಲಿಲ್ಲ ಅಂದ ತಕ್ಷಣ ಅವ್ರಿಗೆ ನೆಕ್ಸ್ಟು ತುಳಿತಾರೆ, ಅದು ಹೋಗಲಿಲ್ಲ ಅಂತ.
ಹೌದು
ಹೋದರೆ ಅವನು ಕೈ ಹಿಡಿಯೋಕ್ಕಾಗಲ್ಲ.
ಹೌದು.
ಇಂಡಸ್ಟ್ರಿ ಹೇಳಿದ್ನಲ್ಲ, ಇಲ್ಲಿ ಬ್ರಹ್ಮ ಬರ್ದಿರ್ತಾನೆ, ಯಾರು ಏನಾಗ್ತಾನೆ ఏ ಥರ ಆಗುತ್ತೆ ಅಂತ ಏನೂ ಹೇಳೋಕ್ಕಾಗಲ್ಲ. ಯಾರು ಡೈರೆಕ್ಟ್ರ್ ಆಗ್ತಾರೆ, ಯಾರು ಇದಾಗ್ತಾರೆ ಅಂತ ಹೇಳೋಕ್ಕಾಗಲ್ಲ. ಇಲ್ಲಿ ಇಂಡಸ್ಟ್ರಿನಲ್ಲಿ ಟೋಟಲಾಗಿ ನಿಮಗೆ ಈ ಥರ ಇದೆ. ಏನು ಮಾಡ್ತೀರಿ ಹೇಳಿ?
ಅನಂತನಾಗೊಟ್ಟಿ ಭಾಳ ಒಳ್ಳೆ ಒಡನಾಟ ಇದೆಯಲ್ವ?
ಅನಂತ್ನಾಗು ಒಳ್ಳೆ ಆರ್ಟಿಸ್ಟು. ಅವ್ರದ್ದು ನಾನು ಸ್ವರ್ಣ ಸಂಸಾರ ಎಲ್ಲ ಮಾಡಿದ್ದೀನಿ ಆವಾಗೆಲ್ಲ ಪಿಕ್ಚರ್ ಮಾಡಿ ಭಾಳ ಚೆನ್ನಾಗಿ ಹೋಗಿದೆ.
ಅವ್ರಿಗೂ ಸಿಗಬೇಕು.
ಅವ್ರದ್ರಲ್ಲೂ ನಾನು ಸ್ವಲ್ಪ ದುಡ್ಡು ಮಾಡಿದ್ದೀನಿ ಆ ಸಿನಿಮಾಗಳು. ವ್ಯಕ್ತಿತ್ವ ಅವ್ರು ಏನೇ ಕರೆದ್ರು ಏನೇ ಆಗಲಿ ಒಳ್ಳೆ ಮಾತಾಡಿಸ್ತಾರೆ. ಬೇರೆಯವ್ರು ಏನು ಹೇಳ್ಬೋದು ಇಂಡಸ್ಟ್ರಿನಲ್ಲಿ, ನನ್ನ ನನ್ನ ಪ್ರಕಾರ ನನಗೆ ಅವರು, ಆಮೇಲೆ ನನಗೆ upendra ಅವರು upendra ಅವರು ನಾನು ಕಾಶಿನಾಥ್ ಮನೆಯಲ್ಲಿ ಸಿಕ್ಕಿದ್ದಾಗಿಂದ ಅವರು ನಮ್ಮದು ಭೇಟಿ ಆವಾಗವಾಗ ಆಗುತ್ತೆ, ಜಾಸ್ತಿ ದೂರ ಇಲ್ಲ ಅವರು, ನಮ್ಮ ಮನೆ ಹತ್ರ ಇರೋ. ಏನೇ ಆದರೂ ನಾವು ಇಂಡಸ್ಟ್ರಿ ಬಗ್ಗೆ ಕೋವಿಡ್ ಟೈಮ್ನಲ್ಲಿ ಅವರು ಮನೇಲಿದ್ದಾಗ ನಮ್ಮ ಹತ್ರ ಇಂಡಸ್ಟ್ರಿ ಹೆಂಗೆ ಅಂತ ಕೇಳ್ತಾಯಿದ್ರು. ಹೇಗೆ ನಿಮ್ಮದು ಎಕ್ಸ್ಪೀರಿಯನ್ಸು, ನಿಮ್ಮದೊಂದು ಟ್ರೈನಿಂಗು ನಮ್ಮದೊಂದು ಟ್ರೈನಿಂಗ್ ಹೆಂಗಿದೆ ಅಂತ ಕೇಳ್ತಾಯಿದ್ರು. ಎರಡೆರಡು ಗಂಟೆ ನಾವು ಡಿಸ್ಕಷನ್ ಮಾಡ್ಕೊಂಡು ಬರ್ತಾಯಿದ್ವಿ. ಪ್ರತಿಯೊಂದು ಅವರು ನಮ್ಮ ಮನೆಯಲ್ಲಿ ನನಗೆ ಅವ್ರಿಗೆ ಅಪ್ರಿಷಿಯೇಟ್ ಮಾಡ್ತೀನಿ ನಾನು. ನನ್ನ ಇಂಡಸ್ಟ್ರಿಯಲ್ಲಿ ದೊಡ್ಡ ದೊಡ್ಡ ಆ್ಯಕ್ಟ್ರುಗಳು ನೋಡಿದ್ದೀನಿ, ಎಷ್ಟೋ ದುಡ್ಡು ಕೊಟ್ಟು ಸಿನಿಮಾಗಳು ತೊಗೊಂಡಿದ್ದೀನಿ, ಮಾಡಿದ್ದೀನಿ. ಆದರೆ ನನಗೆ upendra ಅವರು, ನಾನು ಸಿನಿಮಾ ಮಾಡಿದ್ದೀನಿ ಅವ್ರದ್ದು ಎರಡು ಸಿನಿಮಾ ಮಾಡಿದ್ದೀನಿ ವಿತರಣೆ, ನ್ಯೂಸ್ ಅಂತ ಪಿಕ್ಚರ್ ಮಾಡಿದೆ, ಅದರಲ್ಲೂ ನನಗೆ ಸ್ವಲ್ಪ ಹೋಯಿತು. ಅದಾದಮೇಲೆ ರೀಸೆಂಟಾಗಿ ನಾನು I love you ಅಂತ ಮಾಡಿದೆ ನಾನು, ಅದು ಏನು ಅಂಥದ್ದೇನು ಆಗಲಿಲ್ಲ ನನಗೆ. ಹಾಂ, ಅವರು ನನಗೆ ಯಾವುದೇ ಒಂದು ಏನೇ ಆಗಲಿ, ಒಂದು ಫಂಕ್ಷನ್ ಆಗಲಿ, ನಮ್ಮ ಮನೆಯಲ್ಲಿ ಏನೇ ನಡೆದ್ರು ಪ್ರತಿಯೊಂದು ಬಂದು ಹೋಗ್ತಾರೆ.
ಎಲ್ಲಿ ಶೂಟಿಂಗಲ್ಲಿ ಇರಲೋ ಏನೋ ಇರಲಿ, ಬಂದು ಒಂದು ಮುಖ ತೋರಿಸ್ಕೊಂಡು ಹೋಗ್ತಾರೆ. ನನಗೆ ಅದು ಒಂದು ವಿಶ್ವಾಸ.
ಒಂದು ಆ ಸ್ನೇಹ ವಿಶ್ವಾಸ ಆದರೂ ಉಂಟಲ್ಲ.
ನಾನು ಇಂಡಸ್ಟ್ರಿನಲ್ಲಿ ಒಂದು ಅವರು ಕಾಶಿನಾಥು ಬರ್ತಾಯಿದ್ರು, ನಾನು ಎಲ್ಲೇ ಕರೆದ್ರು ಯಾವುದೇ ಇದಕ್ಕೂ ಬರ್ತಾಯಿದ್ರು. ಏ ಹೋಗೋಣ ಮಂಗಳೂರಿಗೆ, ಉಡುಪಿಗೆ ಹೋಗೋಣ ಅಂದರೆ ಜೊತೆಗೆ ಕಾರಲ್ಲಿ ಹೋಗೋದು. ಅವ್ರಿಗೆ ಎಂಜಾಯ್ಮೆಂಟ್ ಎಲ್ಲ ಮಾಡ್ಬೇಕಂದ್ರೆ ಎಲ್ಲಿ ಹೋಗೋದು, ಏನು ಹೋಗೋದು, ದೇವಸ್ಥಾನಗಳು ಅದು ಇದು ಅವರು ನೋಡ್ತಾರೆ, ಜನ ತುಸ ತುಂಬ್ತಾರೆ ಅಂತ.
ಕರೆಕ್ಟ್.
ಇದರಲ್ಲಿ ನನಗೆ ನಾನು ಅವ್ರಿಗೆ ನಾನು ನನ್ನ ಒಂದು ಇದು ಯಾವುದೇ ಆಗಲಿ ನನ್ನ ಜೀವನದಲ್ಲಿ ನಾನು ಒಂದು ಇರೋವರೆಗೂ ನಾನು upendra ಗೆ ಒಂದು ಒಂದು ನಾನು ತುಂಬ thanks ಹೇಳ್ತೀನಿ. ಯಾಕಂತ ಹೇಳಿದ್ರೆ ಅವರು ನನಗೆ ಪ್ರತಿಯೊಂದು ಯಾವುದವರು ಬರಲ್ಲ ಅಂತ ಹೇಳಿಲ್ಲ, ಬಂದಿದ್ದಾರೆ ಅವರು. ನಮ್ಮ ಮನೇಲಿ ಯಾವುದೇ ಫಂಕ್ಷನ್ ಆಗಲಿ, ನಮ್ದು ಯಾವುದೇ ಏನಾದ್ರು ತಕ್ಷಣ ಕರೀತಾರೆ ನನಗೆ, ಬನ್ನಿ ಪೈ ಅವರೇ. ಅವರು ಟೈಮ್ ಪಾಸ್ ಆಗುತ್ತೆ ಅವ್ರಿಗೂ, ನಮ್ಮದು ಇಂಡಸ್ಟ್ರಿ ಹೆಂಗಿದೆ ಅಂತ ಗೊತ್ತಾಗುತ್ತೆ.
ಹೌದು
ಅವರು ಕೇಳ್ತಾರೆ, ಅದು ಪಿಕ್ಚರ್ ಹೇಗೆ ಆಗಿದೆ, ಈ ಪಿಕ್ಚರ್ ಎಷ್ಟು ಕಲೆಕ್ಷನ್ ಆಗುತ್ತೆ, ಹಿಂಗಾಗುತ್ತೆ, ಯಾವ ಥರ ಇಂಡಸ್ಟ್ರಿ ನಡೆಯುತ್ತೆ ಅಂತ ಕೇಳ್ತಾರೆ. ಆ ಥರ ರೇರು, ಆ ಥರ ಕೂತ್ಕೊಂಡು ಡಿಸ್ಕಷನ್ ಮಾಡಬೇಕು ಅವ್ರಿಗೆ.
ಹೌದು.
ಒಂದು ಅದನ್ನೆಲ್ಲ ನಾಲೆಜ್ ಸಿಕ್ಕಿದ್ದಂತ ಅವ್ರಿಗೂ ಒಂದು ಎಕ್ಸ್ಪೆರಿಮೆಂಟ್ ಅವ್ರಿಗೂ ಗೊತ್ತಾಗುತ್ತೆ, ಸಿನಿಮಾ ಇಂಡಸ್ಟ್ರಿ ಎಷ್ಟಾಗುತ್ತೆ, ಏನಾಗುತ್ತೆ ಬಿಸ್ನೆಸ್ಸು ಅಂತ ಗೊತ್ತಿರುತ್ತೆ. ಸೊ ಅವ್ರಿಗೊಂದು ನಾನು ಋಣಿ. ಆಮೇಲೆ ನನ್ನಾಗೂ ನನ್ನ ಕರೆದಾಗೆಲ್ಲ ಬಂದಿದ್ದಾರೆ, ನಮ್ಮ ಹತ್ರ ಚೆನ್ನಾಗಿದ್ದಾರೆ ಅವರು ಆಗಲಿ, ಗಾಯತ್ರಿ ಮೇಡಮ್ ಅವರಾಗಲಿ ನಮ್ಮ ಹತ್ರ ಚೆನ್ನಾಗಿ. ನನಗೆ ಕೋವಲದಾರನಲ್ಲೂ ಟೈಮ್ನಲ್ಲೂ ಅವರು ಅವರು ಸಾಮಾನ್ಯವಾಗಿ ಹೇಳ್ತಾರೆ, ಪ್ರೆಸ್ ಮೀಟೆಲ್ಲ ಹೋಗೋದಿಲ್ಲ ಬರೋದಿಲ್ಲ ಅಂತ ಹೇಳ್ತಾರೆ ಕೆಲವರು.
ಅವ್ರು ಇಷ್ಟ ಇದ್ದರೆ ಬರ್ತಾರೆ.
ನಾನು ಒಂದು ಎರಡು ಮೂರು ಜನಕ್ಕೆ ಪ್ರೆಸ್ ಅವ್ರು ಮಾಡಿದರು, ಪ್ರೊಡ್ಯೂಸರ್ ಬನ್ನಿ ನೀವು, ನಾನು ಡಿಸ್ಟ್ರಿಬ್ಯೂಷನ್ ಮಾಡ್ತಾಯಿದ್ದೀನಿ ಸಿನಿಮಾ, ನಂದಂತ ನೋಡಿ ಬನ್ನಿ ಅಂತ ಬಂದಿದ್ದಾರೆ ಅವರು. ಬಂದಿದ್ದಾರೆ ಅವ್ರಿಗೆ ನಾನು ಒಂದು ತುಂಬ thanks ಹೇಳ್ತೀನಿ ನಾನು ನನ್ನ ಇಂಡಸ್ಟ್ರಿನಲ್ಲಿ ಅವರೂ. ಕೆಲವು ಹೀರೋಗಳಿಗೆ, ಕೆಲವು ಡೈರೆಕ್ಟರ್ಗಳಿಗೆ, ನಮ್ಮ ಆಫೀಸಲ್ಲಿದ್ದವರು, ಜೊತೆಯಲ್ಲಿದ್ದವ್ರಿಗೆಲ್ಲ ನಾವು ಕೆಲವೆಲ್ಲ ಪುಷ್ ಮಾಡಿದ್ದೀವಿ ನಾವು. ಇದ್ದಾರೆ ಇಂಡಸ್ಟ್ರಿನಲ್ಲಿ ತುಂಬ ಜನ ಇದ್ದಾರೆ, ತುಂಬ ಜನ ರೆಕಮೆಂಡ್ ಮಾಡಿದ ಆ್ಯಕ್ಟರ್ ಅವರೆಲ್ಲ ಇದ್ದಾರೆ. ಹೇಳ್ತಾರೆ ಅದನ್ನು ಮಾಡಿದ್ರೆ ಹಿಂಗೆ ಮಾಡ್ತಾರೆ, ಇದನ್ನು ಮಾಡ್ತಾರೆ, ಹಿಂಗೆ ಮಾಡ್ತಾರೆ ಅಂತ. ಒಂದು ಸಿನಿಮಾದಲ್ಲಿ ಮಾಡಿದ್ರೆ ಬೇರೆ, ನಾವು ಐನೂರು ಆರುನೂರು ಸಿನಿಮಾ ಮಾಡಿದ್ದೀವಿ ನಾವು. ಪ್ರೊಡಕ್ಷನ್ನು ಮಾಡಿದೆ ನಾನು. ಪ್ರೊಡಕ್ಷನ್ ಮಾಡಿದಾಗ ನಾನು ಪ್ರೊಡಕ್ಷನಲ್ಲಿ ನಾನು ಬೆಳಗ್ಗೆ ಬಿಫೋರೇ ನಾನು ರೆಮ್ಯುನೇಷನ್ ಕೊಡ್ತಾಯಿದ್ದೆ.
ಎಷ್ಟು ಸಿನಿಮಾ ಮಾಡಿದ್ರಿ?
ಒಂದೇ ಒಂದು ಸಿನಿಮಾ ಮಾಡಿದೆ, ನಾನು ಸಾಕು ಅಂದ್ಕೊಂಡೆ ಅಷ್ಟು. ಅದು ಒಂದು ಸಿನಿಮಾ ಮಾಡಿ ನಾನು ಅನುಭವಿಸ್ದೆ ನಾನು, ಈ ಪ್ರೀತಿವಂತರ ಅಂತ.
ಯಾವುದದು?
ಎಲ್ಲ ಆರ್ಟಿಸ್ಟ್ಗೆ ನಾನು ಪೇಮೆಂಟು ಒಂದೊಂದು ಸಿಂಗಲ್ ಪೇಮೆಂಟ್ ಕೊಟ್ಟಿದ್ದೀನಿ, ಕೇಳಿ ಯಾರಿಗಾದರೂ ಪ್ರೆಸ್ ಮೀಟ್ ಕೊಟ್ಟು ಮಾತು ಕೇಳಿಸ್ಕೋಬೇಕು ನಾವು.
ಹೌದಪ್ಪ.
ಯಾತಿಗೆ ನಾವು ಕೋ ಲಕ್ಷ ಕೋಟಿ ಹಾಕಿ ಇವ್ರ ಹತ್ರ ಯಾಕೆ ಮಾತು ಕೇಳಬೇಕು? ಇದ್ದಿದ್ದು ನಾವು ಹಾಕಿದ್ರೆ ತಾನೇ, ಬೇಡ ಸಾಕು ನನಗೆ, ಡಿಸ್ಟ್ರಿಬ್ಯೂಷನ್ ಮಾಡ್ತೀನಿ ನಾನು. ನಾನು ಬೇರೆ ಜೊತೆಗೆ ಬೇರೆ ಪಾರ್ಟ್ನರಲ್ಲಿ ಮಾಡಿದ್ದೀನಿ, ಬೇರೆ ಪಿಕ್ಚರ್ ಲ್ಯಾಂಗ್ವೇಜಲ್ಲಿ ತೆಲುಗು ಗೆಲುಗು ಎಲ್ಲ ನಾನು ಪಾರ್ಟ್ನರಲ್ಲಿ ಮಾಡ್ತೀನಿ ಬೇಕಾದ್ರೆ.
ಹ್ಞೂ ಹ್ಞೂ
ಇಲ್ಲಿ ನಾನು kannada ಸಿನಿಮಾ ಮಾಡಿಲ್ಲ, ಮಾಡ್ಬೇಕು ಅಂದ್ಕೊಂಡಿದ್ದೆ, ನಾನು ಮಾಡೋಕ್ಕೆ ಹೋಗಲಿಲ್ಲ. ಯಾಕಂದರೆ ಒಂದು ದೊಡ್ಡ ಅನುಭವ ಆಗಿದೆ ನನಗೆ.
ಟೂ ತೌಸಂಡ್ ಸಿಕ್ಸ್ ಏಯ್ಟಲ್ಲಿ ತುಂಬ ಅನುಭವ ಅನುಭವಿಸ್ಬಿಟ್ಟೆ kannada ಇಂಡಸ್ಟ್ರಿಯಿಂದ ಪ್ರೊಡಕ್ಷನ್ ಮಾಡೋಕ್ಕೆ ಹೋಗಿ.
ಏನದು?
ಅದು ಫೇಸ್ ಮಾಡಬೇಕಾದ್ರೆ ನಿಮಗೆ ಯೂಟ್ಯೂಬಲ್ಲಿ ಎಲ್ಲ ಸಿಗುತ್ತೆ ಭಾಳ.
ಕಷ್ಟ ಕಷ್ಟ ಆಯ್ತಾ ಅದು?
ಅಲ್ಲಿ ಪ್ರೊಡಕ್ಷನ್ ಮಾಡಿದೆ, ಅದು ಎಲ್ಲ ಒಂದು ಅಲಿಗೇಷನ್ ಮಾಡಿದ್ರು ಒಂದು ಹೀರೋಯಿನು, ಸುಮ್ಮ ಸುಮ್ಮನೆ ಏನೋ ಸದ್ಯ ನಮ್ಮ ಮನೆಯವರೆಲ್ಲ ಜೊತೆಗಿದ್ದು ನಿಮ್ಮ ತಾಯಿ
ಹ್ಞೂ ಹೌದು, ನಿಮ್ಮನ್ನು ನಿಮ್ಮ ನೀವೇನು ಅಂತ ಗೊತ್ತಿದ್ದರಿಂದ.
ಗೊತ್ತಿಲ್ಲ. ಆಮೇಲೆ ಅವರೆಲ್ಲ ತಪ್ಪಾಯ್ತು ಅಂತ ಅವ್ರಿಗೂ ನಾನು ಬೇರೆ ಕಡೆ ತೆಲುಗು ತಮಿಳಲ್ಲೆಲ್ಲ ಎಲ್ಲೆಲ್ಲಿ ಹೇಳ್ಬೇಕು ಅಲ್ಲೆಲ್ಲ ಕಟ್ ಮಾಡಿ ಹಾಕಿಸ್ದೆ. ಅವ್ರ ಇಂಡಸ್ಟ್ರಿಯಿಂದ ಈಗ ದೂರ ಇದ್ದಾರೆ ಬಿಡಿ, ಅವ್ರವ್ರ ಹಣೆ ಬರ ಅದು ಅನುಭವಿಸ್ತಾರೆ. ಬೇರೆ ಹೀರೋಗಳಿಗೆಲ್ಲ ನಾನು ಮಾಡಿದ್ದೀನಿ ಕೇಳಿ, ಯಾವುದೇ ಹೀರೋಗಳಿಗೆ ಯಾರೇ ಒಬ್ಬರು ಕೇಳಿ ನೀವು.